ಇನ್ನು ನಟ darshan ಅವರಿಗೆ ಇವತ್ತು ಹುಟ್ಟುಹಬ್ಬದ ಸಂಭ್ರಮ. ಈಗಾಗಲೇ darshan ಒಂದು ವಿಡಿಯೋ ಸಂದೇಶದ ಮೂಲಕ ಈ ಸಾರಿ ಹುಟ್ಟುಹಬ್ಬ ಆಚರಿಸಿಕೊಳ್ಳೋದಿಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ರು. ತಮ್ಮ ಅಭಿಮಾನಿಗಳಿಗೆ ಸಂದೇಶ ಕಳಿಸುವಂತಹ ಕೆಲಸ ಕೂಡ ನಟ darshan ಇಂದ ಆಗಿತ್ತು. ರೇಣುಕಸ್ವಾಮಿ ಕೊಲೆ ಆದ ನಂತರ ಏನೆಲ್ಲ ಬೆಳವಣಿಗೆ ಆಯಿತು ಅನ್ನೋದು ತಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರವೇ. ಕೊಲೆ ಆರೋಪಿ ನಟ darshan ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಹೈಕೋರ್ಟಿಂದ ರೆಗ್ಯುಲರ್ ಬೇಲ್ ಸಿಕ್ಕಾದ ಮೇಲೆ darshan ಜಿಂಗಾಲಾಲ. ಅನಾರೋಗ್ಯದ ಹಿನ್ನೆಲೆ darshan ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾ ಇಲ್ಲ. ಅವರು ಮೊನ್ನೆ ಆ ವಿಡಿಯೋದಲ್ಲೂ ಹೇಳ್ತಾ ಇದ್ರು, ನನಗೆ ಸಿಕ್ಕಾಪಟ್ಟೆ ಬೆನ್ನೋವಿನ ಪ್ರಾಬ್ಲಮ್ಮು, ನಿಂತ್ಕೊಳ್ಳೋಕ್ಕೂ ಆಗೋದಿಲ್ಲ, ನನಗಿರುವಂಥ ಪ್ರಾಬ್ಲಮ್ಗೆ ಬೆನ್ನೋವಿನ ಆಪರೇಷನ್ ಫಿಕ್ಸ್ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಇನ್ನು ಈಗ ನೀವು ಏನು ಗಮನಿಸ್ತಾ ಇದ್ದೀರಿ ದೃಶ್ಯಗಳಲ್ಲಿ, ಇದು ಆರ್ ಆರ್ ನಗರದ darshan ಮನೆ. ಅವ್ರ ಮನೆ ಮುಂಭಾಗ ಅಭಿಮಾನಿಗಳು ಬರ್ತಾ ಇದ್ದಾರೆ, ಬಂದು ಪೂಜೆ ಮಾಡ್ತಾ ಇದ್ದಾರೆ, ತಮ್ಮ ನೆಚ್ಚಿನ ನಟನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ. ಆದರೆ darshan ಮನೆಯಲ್ಲಿಲ್ಲ. ಇನ್ನು darshan ಅವರ ಪತ್ನಿ ವಿಜಯಲಕ್ಷ್ಮಿ ಅವರು darshan ಅವರ ಹುಟ್ಟುಹಬ್ಬದ ಹಿನ್ನೆಲೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದ್ದಾರೆ ಈ ಫೋಟೋನ ಹಂಚ್ಕೊಳ್ಳೋದರ ಮೂಲಕ.
ತುಂಬ ಖುಷಿಯಾಗುತ್ತೆ ಮೇಡಮ್. ನಮ್ಮ ಬಾಸ್ ಬರ್ತಡೇ ಅಂದರೆ ನಮ್ಗೆ ಒಂಥರ ಹಬ್ಬನೇ. ನಮ್ಮ ಮಂಡ್ಯದಿಂದ ಬಂದಿರೋದು. ತುಂಬ ನಿನ್ನೆ ಮೊನ್ನೆ ಎಲ್ಲ ನಿದ್ದೆಲ್ಲ ಕಾಯ್ತಾ ಬಂದು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಸಿಕ್ಸ್ಟೀನ್ ಅಂತ, ಅದಕ್ಕೋಸ್ಕರ ಬಂದು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಫೀಲಿಂಗ್ ಆಗುತ್ತೆ. ಬಟ್ ಅವ್ರು ಬಂದು ಸಿಗ್ತಿದ್ರು, ಯಾವಾಗಲೂ ಕೈ ಕೊಟ್ಟು ಮ ಕಳಿಸ್ತಿದ್ರು. ಬಟ್ ಈಗ ಒಂಥರ ಫೀಲ್ ಆಗುತ್ತೆ, ಎಲ್ಲಿದ್ದಾರೆ ಹೇಗಿದ್ದಾರೆ ಅಂತ. ಬಟ್ ಬಾಸ್ ಬಂದಿರೋದೇ ಒಂಥರ ಖುಷಿ ಆಗುತ್ತೆ. ಇನ್ನು ನೋಡಿದ್ರೆ ಇನ್ನೂ ಹೆಚ್ಚು ಆಗುತ್ತೆ ಮೇಡಮ್.
ಲಾಸ್ಟ್ ಟೈಮ್ ಅವ್ರ ಬರ್ತಡೇಗಿದ್ರ ವಿಡಿಯೋ ಮಾಡಿ ತಿಳಿಸಿದ್ರು ಅವರು ಆಗಲ್ಲ ಅಂತ.
ಬಂದು ಬಂದಿದೆ ಮೇಡಮ್, ಬಂದಿದ್ದೆ. ಬಟ್ ಅದು ಬೇಜಾರಾಯಿತು. ಸಿಕ್ಕಿದ್ರೆ ಇನ್ನೂ ಒಂಥರ ದೇವ್ರು ನೋಡ್ದಂಗೆ ಆಯ್ತಿತ್ತು, ದರ್ಶನ ಮಾಡ್ದಂಗೆ ಆಯ್ತಿತ್ತು. ಸಿಗ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ, ವೆಯ್ಟ್ ಮಾಡಬೇಕು. ನಮ್ಮ ಬಾಸ್ wish happy birthday my boss, ಯಾವಾಗಲೂ ಚೆನ್ನಾಗಿ ನೂರು ಕಾಲ ಚೆನ್ನಾಗಿರ್ಬೇಕು ಅಂತ ಹೇಳ್ತೀನಿ.
ಯಾಕೆ ಇಷ್ಟ?
ಮೇಡಮ್, ನಾವಂತೂ ಕಟ್ಟ ಅಭಿಮಾನಿಗಳು. ನಾವು ಬಂದಿರೋದು ಬಳ್ಳಾರಿಯಿಂದ. ನನ್ನ ಹೆಸರು ಉಮಾ ಅಂತ. dboss ಸರ್ ಅಂದ್ರೆ ನಂಗೆ ತುಂಬ ಇಷ್ಟ. ಸರ್ ಹೇಳಿದ್ರು ಬರಬೇಡ್ರಿ, ನನಗೆ ಹೆಲ್ತ್ ಇಶ್ಯೂ ಐತಿ, ಈ ಸತಿ ಸಿಗಲ್ಲ, ನೆಕ್ಸ್ಟ್ ಟೈಮ್ ನಾನು ಪಕ್ಕ ನಿಮಗೆ ಭೇಟಿ ಮಾಡ್ತೀನಿ ಅಂತ. ಸೊ ಆದರೂ ಡಿ ಬಾಸ್ಗೋಸ್ಕರ ನಾವೊಂದು ಕವನ ಬರೆದಿದ್ದೀನಿ ಸರ್. ಭಕ್ತಿ ದೇವರಿಗಾಗಿ, ಉಸಿರು ಹೆತ್ತವರಿಗಾಗಿ, ಸ್ನೇಹ ಸ್ನೇಹಿತರಿಗಾಗಿ, ಪ್ರೀತಿ ಪ್ರೀತರಿಗಾಗಿ, ಆದರೆ ಅಭಿಮಾನ ಯಾವತ್ತಿದ್ರೂ ನಮ್ಮ ಡಿ ಬಾಸ್ಗಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಇನ್ನೊಂದು, ಬಿ ಟಿ ಎಸ್ ಅಲ್ಲಿ ಸೀಟು, ಬೆಂಗಳೂರಲ್ಲಿ ಸೈಟು, ನಮ್ಮ dboss ಹುಡುಗರ ಆಟ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ಜೈ dboss. ಮೇಡಮ್, ನಾವಂತೂ ಕಟ್ಟ ಅಭಿಮಾನಿಗಳು. ನಾವು ಬಂದಿರೋದು ಬಳ್ಳಾರಿಯಿಂದ. ನನ್ನ ಹೆಸರು ಉಮಾ ಅಂತ. dboss ಸರ್ ಅಂದ್ರೆ ನಂಗೆ ತುಂಬ ಇಷ್ಟ. ಸರ್ ಹೇಳಿದ್ರು ಬರಬೇಡ್ರಿ, ನನಗೆ ಹೆಲ್ತ್ ಇಶ್ಯೂ ಐತಿ, ಈ ಸತಿ ಸಿಗಲ್ಲ, ನೆಕ್ಸ್ಟ್ ಟೈಮ್ ನಾನು ಪಕ್ಕ ನಿಮಗೆ ಭೇಟಿ ಮಾಡ್ತೀನಿ ಅಂತ. ಸೊ ಆದರೂ ಡಿ ಬಾಸ್ಗೋಸ್ಕರ ನಾವೊಂದು ಕವನ ಬರೆದಿದ್ದೀನಿ ಸರ್. ಭಕ್ತಿ ದೇವರಿಗಾಗಿ, ಉಸಿರು ಹೆತ್ತವರಿಗಾಗಿ, ಸ್ನೇಹ ಸ್ನೇಹಿತರಿಗಾಗಿ, ಪ್ರೀತಿ ಪ್ರೀತರಿಗಾಗಿ, ಆದರೆ ಅಭಿಮಾನ ಯಾವತ್ತಿದ್ರೂ ನಮ್ಮ ಡಿ ಬಾಸ್ಗಾಗಿ ಹೇಳಕ್.
ಇವತ್ತು ಅಲ್ಲಿಂದ ಅಷ್ಟು ದೂರದಿಂದ ಬಂದಿದ್ದಕ್ಕೂ ಸ್ವಲ್ಪ ಬೇಜಾರು, ಬಾಸ್ ನೋಡೋಕ್ಕಾಗಿಲ್ಲ ನಮಗೆ. ಬಟ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ಇಲ್ಲಪ್ಪ ನನಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ಸಿಗಲ್ಲ, ಯಾರು ಬೇಜಾರಾಗಬೇಡಿ, ಬರಬೇಡಿ ಅಂತ. ಬಟ್ ಅಲ್ಲಿ ಅಲ್ಲಿ ಏನೋ ಅವ್ರು ಇರಲಿ, ಸಿಗದೆ ಸಿಗಲೇ ಇರಲಿ, ಬಟ್ ಬರಬೇಕು. ಪ್ರತಿ ವರ್ಷ ಬರ್ತೀವಿ, ಅದೇ ಥರನೇ ಈ ವರ್ಷ ಬಂದಿದ್ದೀವಿ. ಬಾಸ್ ನೋಡೋಕ್ಕಾಗಲಿಲ್ಲ ಅಂದರೆ ಅವ್ರ ಮನೆ ನೋಡಿದ್ದೀವಿ, ಸಾಕು, ಖುಷಿ ಆಯ್ತು, ನಮಗೇನು ತೊಂದರೆ ಇಲ್ಲ.
ಇನ್ನು ನಟ darshan ಅವರಿಗೆ ಇವತ್ತು ಹುಟ್ಟುಹಬ್ಬದ ಸಂಭ್ರಮ. ಈಗಾಗಲೇ darshan ಒಂದು ವಿಡಿಯೋ ಸಂದೇಶದ ಮೂಲಕ ಈ ಸಾರಿ ಹುಟ್ಟುಹಬ್ಬ ಆಚರಿಸಿಕೊಳ್ಳೋದಿಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ರು. ತಮ್ಮ ಅಭಿಮಾನಿಗಳಿಗೆ ಸಂದೇಶ ಕಳಿಸುವಂತಹ ಕೆಲಸ ಕೂಡ ನಟ darshan ಇಂದ ಆಗಿತ್ತು. ರೇಣುಕಸ್ವಾಮಿ ಕೊಲೆ ಆದ ನಂತರ ಏನೆಲ್ಲ ಬೆಳವಣಿಗೆ ಆಯಿತು ಅನ್ನೋದು ತಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರವೇ. ಕೊಲೆ ಆರೋಪಿ ನಟ darshan ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಹೈಕೋರ್ಟಿಂದ ರೆಗ್ಯುಲರ್ ಬೇಲ್ ಸಿಕ್ಕಾದ ಮೇಲೆ darshan ಜಿಂಗಾಲಾಲ. ಅನಾರೋಗ್ಯದ ಹಿನ್ನೆಲೆ darshan ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾ ಇಲ್ಲ. ಅವರು ಮೊನ್ನೆ ಆ ವಿಡಿಯೋದಲ್ಲೂ ಹೇಳ್ತಾ ಇದ್ರು, ನನಗೆ ಸಿಕ್ಕಾಪಟ್ಟೆ ಬೆನ್ನೋವಿನ ಪ್ರಾಬ್ಲಮ್ಮು, ನಿಂತ್ಕೊಳ್ಳೋಕ್ಕೂ ಆಗೋದಿಲ್ಲ, ನನಗಿರುವಂಥ ಪ್ರಾಬ್ಲಮ್ಗೆ ಬೆನ್ನೋವಿನ ಆಪರೇಷನ್ ಫಿಕ್ಸ್ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಇನ್ನು ಈಗ ನೀವು ಏನು ಗಮನಿಸ್ತಾ ಇದ್ದೀರಿ ದೃಶ್ಯಗಳಲ್ಲಿ, ಇದು ಆರ್ ಆರ್ ನಗರದ darshan ಮನೆ. ಅವ್ರ ಮನೆ ಮುಂಭಾಗ ಅಭಿಮಾನಿಗಳು ಬರ್ತಾ ಇದ್ದಾರೆ, ಬಂದು ಪೂಜೆ ಮಾಡ್ತಾ ಇದ್ದಾರೆ, ತಮ್ಮ ನೆಚ್ಚಿನ ನಟನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ. ಆದರೆ darshan ಮನೆಯಲ್ಲಿಲ್ಲ. ಇನ್ನು darshan ಅವರ ಪತ್ನಿ ವಿಜಯಲಕ್ಷ್ಮಿ ಅವರು darshan ಅವರ ಹುಟ್ಟುಹಬ್ಬದ ಹಿನ್ನೆಲೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದ್ದಾರೆ ಈ ಫೋಟೋನ ಹಂಚ್ಕೊಳ್ಳೋದರ ಮೂಲಕ.
ತುಂಬ ಖುಷಿಯಾಗುತ್ತೆ ಮೇಡಮ್. ನಮ್ಮ ಬಾಸ್ ಬರ್ತಡೇ ಅಂದರೆ ನಮ್ಗೆ ಒಂಥರ ಹಬ್ಬನೇ. ನಮ್ಮ ಮಂಡ್ಯದಿಂದ ಬಂದಿರೋದು. ತುಂಬ ನಿನ್ನೆ ಮೊನ್ನೆ ಎಲ್ಲ ನಿದ್ದೆಲ್ಲ ಕಾಯ್ತಕೊಂಡು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಸಿಕ್ಸ್ಟೀನ್ ಅಂತ, ಅದಕ್ಕೋಸ್ಕರ ಬಂದು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಫೀಲಿಂಗ್ ಆಗುತ್ತೆ. ಬಟ್ ಅವ್ರು ಬಂದು ಸಿಗ್ತಿದ್ರು, ಯಾವಾಗಲೂ ಕೈ ಕೊಟ್ಟು ಮ ಕಳಿಸ್ತಿದ್ರು. ಬಟ್ ಈಗ ಒಂಥರ ಫೀಲ್ ಆಗುತ್ತೆ, ಎಲ್ಲಿ ಹೇಗಿದ್ದಾರೆ ಅಂತ. ಬಟ್ ಬಾಸ್ ಬಂದಿರೋದೇ ಒಂಥರ ಖುಷಿ ಆಗುತ್ತೆ. ಇನ್ನು ನೋಡಿದ್ರೆ ಇನ್ನೂ ಹೆಚ್ಚು ಆಗುತ್ತೆ ಮೇಡಮ್.
ಲಾಸ್ಟ್ ಟೈಮ್ ಅವ್ರ ಬರ್ತ್ಡೇಗಿದ್ರ ವಿಡಿಯೋ ಮಾಡಿ ತಿಳಿಸಿದ್ರು ಅವರು ಆಗಲ್ಲ ಅಂತ.
ಬಂದು ಬಂದಿದೆ ಮೇಡಮ್, ಬಂದಿದ್ದೆ. ಬಟ್ ಅದು ಬೇಜಾರಾಯಿತು. ಸಿಕ್ಕಿದ್ರೆ ಇನ್ನೂ ಒಂಥರ ದೇವ್ರು ನೋಡ್ದಂಗೆ ಆಯ್ತಿತ್ತು, ದರ್ಶನ ಮಾಡ್ದಂಗೆ ಆಯ್ತಿತ್ತು. ಸಿಗ್ತೀನಿ ಅಂತ ಹೇಳಿದರೆ ನೋಡೋಣ, ವೆಯ್ಟ್ ಮಾಡಬೇಕು. ನಮ್ಮ ಬಾಸ್ ಅನ್ನೋದು wish happy birthday my boss, ಯಾವಾಗಲೂ ಚೆನ್ನಾಗಿ ನೂರು ಕಾಲ ಚೆನ್ನಾಗಿರ್ಬೇಕು ಅಂತ ಹೇಳ್ತೀನಿ.
ಯಾಕೆ?
ಮೇಡಮ್, ನಾವಂತೂ ಕಟ್ಟ ಅಭಿಮಾನಿಗಳು. ನಾವು ಬಂದಿರೋದು ಬಳ್ಳಾರಿಯಿಂದ. ನನ್ನ ಹೆಸರು ಉಮಾ ಅಂತ. dboss ಸರ್ ಅಂದ್ರೆ ನಂಗೆ ತುಂಬ ಇಷ್ಟ. ಸರ್ ಹೇಳಿದ್ರು ಬರಬೇಡ್ರಿ, ನನಗೆ ಹೆಲ್ತ್ ಇಶ್ಯೂ ಐತಿ, ಈ ಸತಿ ಸಿಗಲ್ಲ, ನೆಕ್ಸ್ಟ್ ಟೈಮ್ ನಾನು ಪಕ್ಕ ನಿಮಗೆ ಭೇಟಿ ಮಾಡ್ತೀನಿ ಅಂತ. ಸೊ ಆದರೂ ಡಿ ಬಾಸ್ಗೋಸ್ಕರ ನಾವೊಂದು ಕವನ ಬರೆದಿದ್ದೀನಿ ಸರ್. ಭಕ್ತಿ ದೇವರಿಗಾಗಿ, ಉಸಿರು ಹೆತ್ತವರಿಗಾಗಿ, ಸ್ನೇಹ ಸ್ನೇಹಿತರಿಗಾಗಿ, ಪ್ರೀತಿ ಪ್ರೀತರಿಗಾಗಿ, ಆದರೆ ಅಭಿಮಾನ ಯಾವತ್ತಿದ್ರೂ ನಮ್ಮ ಡಿ ಬಾಸ್ಗಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಇನ್ನೊಂದು, ಬಿ ಟಿ ಎಸ್ ಅಲ್ಲಿ ಸೀಟು, ಬೆಂಗಳೂರಲ್ಲಿ ಸೈಟ್, ನಮ್ಮ dboss ಹುಡುಗರ ಆಟ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ಜೈ dboss. ಮೇಡಮ್, ನಾವಂತೂ ಕಟ್ಟ ಅಭಿಮಾನಿಗಳು. ನಾವು ಬಂದಿರೋದು ಬಳ್ಳಾರಿಯಿಂದ. ನನ್ನ ಹೆಸರು ಉಮಾ ಅಂತ. dboss ಸರ್ ಅಂದ್ರೆ ನಂಗೆ ತುಂಬ ಇಷ್ಟ. ಸರ್ ಹೇಳಿದ್ರು ಬರಬೇಡ್ರಿ, ನನಗೆ ಹೆಲ್ತ್ ಇಶ್ಯೂ ಐತಿ, ಈ ಸತಿ ಸಿಗಲ್ಲ, ನೆಕ್ಸ್ಟ್ ಟೈಮ್ ನಾನು ಪಕ್ಕ ನಿಮಗೆ ಭೇಟಿ ಮಾಡ್ತೀನಿ ಅಂತ. ಸೊ ಆದರೂ ಡಿ ಬಾಸ್ಗೋಸ್ಕರ ನಾವೊಂದು ಕವನ ಬರೆದಿದ್ದೀನಿ ಸರ್. ಭಕ್ತಿ ದೇವರಿಗಾಗಿ, ಉಸಿರು ಹೆತ್ತವರಿಗಾಗಿ, ಸ್ನೇಹ ಸ್ನೇಹಿತರಿಗಾಗಿ, ಪ್ರೀತಿ ಪ್ರೀತರಿಗಾಗಿ, ಆದರೆ ಅಭಿಮಾನ ಯಾವತ್ತಿದ್ರೂ ನಮ್ಮ ಡಿ ಬಾಸ್ಗಾಗಿ ಹೇಳಕ್.
ಇವತ್ತು ಅಲ್ಲಿಂದ ಅಷ್ಟು ದೂರದಿಂದ ಬಂದಿದ್ದಕ್ಕೂ ಸ್ವಲ್ಪ ಬೇಜಾರು, ಬಾಸ್ ನೋಡೋಕ್ಕಾಗಿಲ್ಲ ನಮಗೆ. ಬಟ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ಇಲ್ಲಪ್ಪ ನನಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ಸಿಗಲ್ಲ, ಯಾರು ಬೇಜಾರಾಗಬೇಡಿ, ಬರಬೇಡಿ ಅಂತ. ಬಟ್ ಅಲ್ಲಿ ಅಲ್ಲಿ ಏನೋ ಅವ್ರು ಇರಲಿ, ಸಿಗದೆ ಸಿಗಲೇ ಇರಲಿ, ಬಟ್ ಬರಬೇಕು. ಪ್ರತಿ ವರ್ಷ ಬರ್ತೀವಿ, ಅದೇ ಥರನೇ ಈ ವರ್ಷ ಬಂದಿದ್ದೀವಿ. ಬಾಸ್ ನೋಡೋಕ್ಕಾಗಲಿಲ್ಲ ಅಂದರೆ ಅವ್ರ ಮನೆ ನೋಡಿದ್ದೀವಿ, ಸಾಕು, ಖುಷಿ ಆಯ್ತು ನಮಗೇನು ತೊಂದರೆ ಇಲ್ಲ.
ಇನ್ನು ನಟ darshan ಅವರಿಗೆ ಇವತ್ತು ಹುಟ್ಟುಹಬ್ಬದ ಸಂಭ್ರಮ. ಈಗಾಗಲೇ darshan ಒಂದು ವಿಡಿಯೋ ಸಂದೇಶದ ಮೂಲಕ ಈ ಸಾರಿ ಹುಟ್ಟುಹಬ್ಬ ಆಚರಿಸಿಕೊಳ್ಳೋದಿಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ರು. ತಮ್ಮ ಅಭಿಮಾನಿಗಳಿಗೆ ಸಂದೇಶ ಕಳಿಸುವಂತಹ ಕೆಲಸ ಕೂಡ ನಟ darshan ಇಂದ ಆಗಿತ್ತು. ರೇಣುಕಸ್ವಾಮಿ ಕೊಲೆ ಆದ ನಂತರ ಏನೆಲ್ಲ ಬೆಳವಣಿಗೆ ಆಯಿತು ಅನ್ನೋದು ತಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರವೇ. ಕೊಲೆ ಆರೋಪಿ ನಟ darshan ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಹೈಕೋರ್ಟಿಂದ ರೆಗ್ಯುಲರ್ ಬೇಲ್ ಸಿಕ್ಕಾದ ಮೇಲೆ darshan ಜಿಂಗಾಲಾಲ. ಅನಾರೋಗ್ಯದ ಹಿನ್ನೆಲೆ darshan ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾ ಇಲ್ಲ. ಅವರು ಮೊನ್ನೆ ಆ ವಿಡಿಯೋದಲ್ಲೂ ಹೇಳ್ತಾ ಇದ್ರು, ನನಗೆ ಸಿಕ್ಕಾಪಟ್ಟೆ ಬೆನ್ನೋವಿನ ಪ್ರಾಬ್ಲಮ್ಮು, ನಿಂತ್ಕೊಳ್ಳೋಕ್ಕೂ ಆಗೋದಿಲ್ಲ, ನನಗಿರುವಂಥ ಪ್ರಾಬ್ಲಮ್ಗೆ ಬೆನ್ನೋವಿನ ಆಪರೇಷನ್ ಫಿಕ್ಸ್ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಇನ್ನು ಈಗ ನೀವು ಏನು ಗಮನಿಸ್ತಾ ಇದ್ದೀರಿ ದೃಶ್ಯಗಳಲ್ಲಿ, ಇದು ಆರ್ ಆರ್ ನಗರದ darshan ಮನೆ. ಅವ್ರ ಮನೆ ಮುಂಭಾಗ ಅಭಿಮಾನಿಗಳು ಬರ್ತಾ ಇದ್ದಾರೆ, ಬಂದು ಪೂಜೆ ಮಾಡ್ತಾ ಇದ್ದಾರೆ, ತಮ್ಮ ನೆಚ್ಚಿನ ನಟನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ. ಆದರೆ darshan ಮನೆಯಲ್ಲಿಲ್ಲ. ಇನ್ನು darshan ಅವರ ಪತ್ನಿ ವಿಜಯಲಕ್ಷ್ಮಿ ಅವರು darshan ಅವರ ಹುಟ್ಟುಹಬ್ಬದ ಹಿನ್ನೆಲೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದ್ದಾರೆ ಈ ಫೋಟೋನ ಹಂಚ್ಕೊಳ್ಳೋದರ ಮೂಲಕ.
ತುಂಬ ಖುಷಿಯಾಗುತ್ತೆ ಮೇಡಮ್. ನಮ್ಮ ಬಾಸ್ ಬರ್ತಡೇ ಅಂದರೆ ನಮ್ಗೆ ಒಂಥರ ಹಬ್ಬನೇ. ನಮ್ಮ ಮಂಡ್ಯದಿಂದ ಬಂದಿರೋದು. ತುಂಬ ನಿನ್ನೆ ಮೊನ್ನೆ ಎಲ್ಲ ನಿದ್ದೆಲ್ಲ ಕಾಯ್ತಕೊಂಡು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಸಿಕ್ಸ್ಟೀನ್ ಅಂತ, ಅದಕ್ಕೋಸ್ಕರ ಬಂದು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಫೀಲಿಂಗ್ ಆಗುತ್ತೆ. ಬಟ್ ಅವ್ರು ಬಂದು ಸಿಗ್ತಿದ್ರು, ಯಾವಾಗಲೂ ಕೈ ಕೊಟ್ಟು ಮ ಕಳಿಸ್ತಿದ್ರು. ಬಟ್ ಈಗ ಒಂಥರ ಫೀಲ್ ಆಗುತ್ತೆ, ಎಲ್ಲಿ ಹೇಗಿದ್ದಾರೆ ಅಂತ. ಬಟ್ ಬಾಸ್ ಬಂದಿರೋದೇ ಒಂಥರ ಖುಷಿ ಆಗುತ್ತೆ. ಇನ್ನು ನೋಡಿದ್ರೆ ಇನ್ನೂ ಹೆಚ್ಚು ಆಗುತ್ತೆ ಮೇಡಮ್.
ಲಾಸ್ಟ್ ಟೈಮ್ ಅವ್ರ ಬರ್ತ್ಡೇಗಿದ್ರ ವಿಡಿಯೋ ಮಾಡಿ ತಿಳಿಸಿದ್ರು ಅವರು ಆಗಲ್ಲ ಅಂತ.
ಬಂದು ಬಂದಿದೆ ಮೇಡಮ್, ಬಂದಿದ್ದೆ. ಬಟ್ ಅದು ಬೇಜಾರಾಯಿತು. ಸಿಕ್ಕಿದ್ರೆ ಇನ್ನೂ ಒಂಥರ ದೇವ್ರು ನೋಡ್ದಂಗೆ ಆಯ್ತಿತ್ತು, ದರ್ಶನ ಮಾಡ್ದಂಗೆ ಆಯ್ತಿತ್ತು. ಸಿಗ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ, ವೆಯ್ಟ್ ಮಾಡಬೇಕು. ನಮ್ಮ ಬಾಸ್ wish happy birthday my boss, ಯಾವಾಗಲೂ ಚೆನ್ನಾಗಿ ನೂರು ಕಾಲ ಚೆನ್ನಾಗಿರ್ಬೇಕು ಅಂತ ಹೇಳ್ತೀನಿ.
ಯಾಕೆ ಇಷ್ಟ?
ಮೇಡಮ್, ನಾವಂತೂ ಕಟ್ಟ ಅಭಿಮಾನಿಗಳು. ನಾವು ಬಂದಿರೋದು ಬಳ್ಳಾರಿಯಿಂದ. ನನ್ನ ಹೆಸರು ಉಮಾ ಅಂತ. dboss ಸರ್ ಅಂದ್ರೆ ನಂಗೆ ತುಂಬ ಇಷ್ಟ. ಸರ್ ಹೇಳಿದ್ರು ಬರಬೇಡ್ರಿ, ನನಗೆ ಹೆಲ್ತ್ ಇಶ್ಯೂ ಐತಿ, ಈ ಸತಿ ಸಿಗಲ್ಲ, ನೆಕ್ಸ್ಟ್ ಟೈಮ್ ನಾನು ಪಕ್ಕ ನಿಮಗೆ ಭೇಟಿ ಮಾಡ್ತೀನಿ ಅಂತ. ಸೊ ಆದರೂ ಡಿ ಬಾಸ್ಗೋಸ್ಕರ ನಾವೊಂದು ಕವನ ಬರೆದಿದ್ದೀನಿ ಸರ್. ಭಕ್ತಿ ದೇವರಿಗಾಗಿ, ಉಸಿರು ಹೆತ್ತವರಿಗಾಗಿ, ಸ್ನೇಹ ಸ್ನೇಹಿತರಿಗಾಗಿ, ಪ್ರೀತಿ ಪ್ರೀತರಿಗಾಗಿ, ಆದರೆ ಅಭಿಮಾನ ಯಾವತ್ತಿದ್ರೂ ನಮ್ಮ ಡಿ ಬಾಸ್ಗಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಇನ್ನೊಂದು, ಬಿ ಟಿ ಎಸ್ ಅಲ್ಲಿ ಸೀಟು, ಬೆಂಗಳೂರಲ್ಲಿ ಸೈಟ್, ನಮ್ಮ dboss ಹುಡುಗರ ಹಾಟ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ಜೈ dboss. ಮೇಡಮ್, ನಾವಂತೂ ಕಟ್ಟ ಅಭಿಮಾನಿಗಳು. ನಾವು ಬಂದಿರೋದು ಬಳ್ಳಾರಿಯಿಂದ. ನನ್ನ ಹೆಸರು ಉಮಾ ಅಂತ. dboss ಸರ್ ಅಂದ್ರೆ ನಂಗೆ ತುಂಬ ಇಷ್ಟ. ಸರ್ ಹೇಳಿದ್ರು ಬರಬೇಡ್ರಿ, ನನಗೆ ಹೆಲ್ತ್ ಇಶ್ಯೂ ಐತಿ, ಈ ಸತಿ ಸಿಗಲ್ಲ, ನೆಕ್ಸ್ಟ್ ಟೈಮ್ ನಾನು ಪಕ್ಕ ನಿಮಗೆ ಭೇಟಿ ಮಾಡ್ತೀನಿ ಅಂತ. ಸೊ ಆದರೂ ಡಿ ಬಾಸ್ಗೋಸ್ಕರ ನಾವೊಂದು ಕವನ ಬರೆದಿದ್ದೀನಿ ಸರ್. ಭಕ್ತಿ ದೇವರಿಗಾಗಿ, ಉಸಿರು ಹೆತ್ತವರಿಗಾಗಿ, ಸ್ನೇಹ ಸ್ನೇಹಿತರಿಗಾಗಿ, ಪ್ರೀತಿ ಪ್ರೀತರಿಗಾಗಿ, ಆದರೆ ಅಭಿಮಾನ ಯಾವತ್ತಿದ್ರೂ ನಮ್ಮ ಡಿ ಬಾಸ್ಗಾಗಿ ಹೇಳಕ್.
ಇವತ್ತು ಅಲ್ಲಿಂದ ಅಷ್ಟು ದೂರದಿಂದ ಬಂದಿದ್ದಕ್ಕೂ ಸ್ವಲ್ಪ ಬೇಜಾರು, ಬಾಸ್ ನೋಡೋಕ್ಕಾಗಿಲ್ಲ ನಮಗೆ. ಬಟ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ಇಲ್ಲಪ್ಪ ನನಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ಸಿಗಲ್ಲ, ಯಾರು ಬೇಜಾರಾಗಬೇಡಿ, ಬರಬೇಡಿ ಅಂತ. ಬಟ್ ಅಲ್ಲಿ ಅಲ್ಲಿ ಏನೋ ಅವ್ರು ಇರಲಿ, ಸಿಗದೆ ಸಿಗಲೇ ಇರಲಿ, ಬಟ್ ಬರಬೇಕು. ಪ್ರತಿ ವರ್ಷ ಬರ್ತೀವಿ, ಅದೇ ಥರನೇ ಈ ವರ್ಷ ಬಂದಿದ್ದೀವಿ. ಬಾಸ್ ನೋಡೋಕ್ಕಾಗಲಿಲ್ಲ ಅಂದರೆ ಅವ್ರ ಮನೆ ನೋಡಿದ್ದೀವಿ, ಸಾಕು, ಖುಷಿ ಆಯ್ತು ನಮಗೇನು ತೊಂದರೆ ಇಲ್ಲ.